ಅನ್ಕೊಂಡಿದ್ದೆ, ಇಲ್ಲ ಒಂದು ಡಬ್ಬಿಂಗ್ ಹಾಕತ್ತೀನಿ. ಆಕ್ಚುಲಿ ಸಿನಿಮಾ ಬಂದು ಮುನ್ನೂರ ಐವತ್ತು ಕೋಟಿ ಬಜೆಟ್. ನಮ್ ರಾಜನೇ ಪ್ರೊಡ್ಯೂಸರು, ನಮ್ ಸುದೀಪ್ ಸರ್ ಪ್ರೊಡ್ಯೂಸರು, ಇಬ್ಬರು ಪಾರ್ಟ್ನರ್ಶಿಪ್ ಅಲ್ಲಿ. ಸರ್ ಸಿನಿಮಾ ಹೆಸರು ಕೂತ್ಕೊಂಡ್ ನೋಡಿ ಅಂತ. ಆ ಸಿನಿಮಾ ಏನಾದ್ರೂ ಸೂಪರ್ ಡೂಪರ್ ಆಯ್ತು ಅಂದ್ರೆ ಬಾಹುಬಲಿ ಟೂ ತರ ಅದನ್ನು ಮಾಡ್ತೀನಿ, ನಿಂತ್ಕೊಂಡ್ ನೋಡಿ ಅಂತ. ಅದು ಏನಾದ್ರೂ ಸೂಪರ್ ಹಿಟ್ ಆಯ್ತು ಅನ್ಕೋ, ನಿನಗೆ ಹೆಂಗ್ ಬೇಕಂಗ್ ನೋಡ್ಕೊ, ನಾನೇನ್ ಮಾಡಿ. ಆಕ್ಚುಲಿ ಅದಕ್ಕೆ ಸಿನಿಮಾ ಮಾಡ್ತೀನಿ. ಹೀರೋಯಿನ್ ಯಾರು? ಹೀರೋಯಿನ್ ಐತೀರಾ? ಹೀರೋಯಿನ್ ಹೀರೋಯಿನ್ ಐತಿ ಅಕ್ಕ? ಅಣ್ಣ ಬಂದಿಲ್ವಾ? ಬಂದಿದ್ದಾರ? ಹೀರೋಯಿನ್ ಐತಂತೆ. ಓಕೆ, ಆಡಿಷನ್ ಕೊಡ್ಬೇಕಂಗಾದ್ರೆ ಆಡಿಷನ್ ಟ್ಯಾಲೆಂಟ್ ಹೆಂಗೈತೆ ಅಂತ ಚೆಕ್ ಮಾಡ್ತೀನಿ. ಬರ್ರಿ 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 ಬರ್ರಿ, ಆಡಿಷನ್ ಕೊಡಿ ಬರ್ರಿ. ಫಸ್ಟ್ ಕ್ಯಾಂಡಿಡೇಟ್ ಎಲ್ಲಿ ಅದ್ ಬರ್ತೈತೆ ಬರಲ್ಲ?
ಬಾರೆ ನೀ ನೀರಿಗೆ ಬಾರೆ ಚೆನ್ನಿ, ಬಿಂದಿಗೆ ಹಿಡ್ಕೊಂಡು ನೀ ನೀರಿಗೆ ಬಾರೆ ಚೆನ್ನಿ, ಬಿಂದಿಗೆ ಹಿಡ್ಕೊಂಡು ನಾನ್ ನೋಡಕ್ ಬರ್ತೀನಿ ನಿನ್ನ, ನಾನ್ ನೋಡಕ್ ಬರ್ತೀನಿ ನಿನ್ನ ಹಸುವ ಹೊಡ್ಕೊಂಡು.
ಏಯ್, ಏನ್ ಹಸುವ ಹೊಡ್ಕೊಂಡು ಆ ಕಡೆ ಹೋಗ್ಬೇಡ, ಬರ್ಡೇ ಕೇಕ್ ಕಟ್ ಮಾಡ್ಕೊಂಡು ತಿನ್ಕೊಂಡ್ ತಿನ್ಕೊಂಡ್ಬಿಡ್ತಾರೆ. ಹಾ, ಏ ಚೆನ್ನಾಗಿದ್ದಾಳೆ ಅಲ್ವಾ? ಹೀರೋಯಿನ್ ಮಾಡ್ಬೋದು. ಆಯಿ ಹೀರೋಯಿನ್ ನೀನ್ ಒಪ್ಕೊಂಡೆ ಅಂದ್ರೆ ಮಾಡ್ಬೋದು. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಹಾ? ನಮಸ್ಕಾರ
ನಮಸ್ಕಾರ.
ನಮ್ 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 ನಮಸ್ಕಾರ.
ಟಮ್ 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 ನಮಸ್ಕಾರ.
ಏನ ಮೂರ್ ತಗೊಂಡು ಹೊಡ್ಬಿಡ್ತೀನಿ, ನನ್ ಜೊತೆಗೆ ಯಾಕೆ ಸಂಸಾರ ಮಾಡ್ತೀಯ ನೀನು?
ನಮಸ್ಕಾರ ಸರ್. ಸರ್ ನಮಸ್ಕಾರ ನಮಸ್ಕಾರ ಸರ್.
ಏನ್ ಹೇಳ್ತಾಳಕ್ಕ?
ಆ
ನಮಸ್ಕಾರ.
ಆ
ಅಯ್ಯೋ ಚಂದೊಳ್ಳಿ ಎಣ್ಣೆ ನಾಲ್ಕನೇ ಮತ್ತೆ ಮಲಪ್ಪ ಇವಳು ಯಾಕಂಡ್ ಎಣ್ಣೆಯ ತೀರು. ನಾನೇ ಕಿಂಗ್ ಮಾತಾಡ್ತೀನಿ. ಏಯ್, ನೀನೇನ್ ಮಾಡ್ತೀಯ ಇಲ್ಲಿ?
ತಾಡಿಸನ್ನು ತಾಡಿಸನ್ ತೊಡಕ್ ತಂದಿದ್ದೀನಿ.
ಏಯ್, ಏನ್ ತೊಡೆ ತಂದಿದೀಯ?
ತಾಡಿಸನ್ ತೊಡಕ್ಕೆ.
ಆಡಿಸನ್ ತಡಿಯಕ್ ನೀನ್ಯಾರೇ ಕಪ್ರಿ?
ತಾಡಿಸನ್ ತೊಡಕ್ಕೆ.
ಏನಕ್ಕ ಆಡಿಸನ್ ಕೊಡಕ್ಕೆ ಇವಳು ಬಾತೆ ನಿನಗೆ ಅರ್ಥ ಆಗೋಯ್ತು.
ಆ
ಯಪ್ಪ, ನಿಮ್ಮ ಅಕ್ಕನ ಮಗಳು ಕಣವ. ಅಯ್ಯೋ, ತೊ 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 ಅಂತಿದ್ಯಾ, ನೀನ್ ಯಾವ ಆಡಿಷನ್ ಕೊಡ್ತೀಯ?
ತಿಂಟೆ ತಿಳಿದ್ರು ತಡಿತೀನಿ.
ಅಯ್ಯೋ, ಏನ್ ಕೇಳಿದ್ರು ತಡೀತಾಳಂತೆ. ಸರಿ, ಅದೇನ್ ಮಾಡ್ತೀಯ ಮಾಡು.
ಹ್ಮ್ ಆ ತುಳ್ತಿ ತತ್ತೆ ಚೂಚೆ.
ಏನು ಏನು
ತುಳ್ತಿ ತತ್ತೆ ಚೂಚೆ.
ಏ
ಏ ಇಲ್ಲ. ತುಳಸಿ ಕಟ್ಟೆಪ್ಪ.
ಆ
ಏನ್ ಕ್ಲಾಸ್ಮೇಟ್ ಇಬ್ರು? ಎಂತುಳ್ಳ ಚೆಲುವಿ ನಿನ್ನ ಅನ್ನ ಅಣನ ಮ್ಯಾಗಿನ ಬ್ರಹ್ಮ ಸೀಳ್ಸೋಣ ನಾಲ್ಯ. ನಿಮ್ಮ ಅಪ್ಪ ನೀನು ಉತ್ಸವ ಬದಲು ಎಲ್ಲಾರ ಸೆಕೆಂಡ್ ಶೋ ಸಿನಿಮಾಗೆ ಹೋಗಿದ್ರೆ ಆಯ್ತಿತ್ತು. ಬಾ ಇಲ್ಲಿ, ತುಳಸಿ ಕಟ್ಟೆ ಪೂಜೆ.
ಆ ಅಯ್ಯೋ, ತುಳಸಿ ತಟ್ಟೆ ಇಲ್ಲ,
ಹಾ, ಮಾಡು ಮಾಡು. ಏ, ತುಳಸಿ ಕಟ್ಟೆ ಇಲ್ಲ.
ತುಳಸಿ ತಟ್ಟೆ ಇಲ್ಲ. ಆ ತುಳಸಿ ತಟ್ಟೆ
ಮೊಳಸಂತೆಲ್ ಗುದ್ದಿ ಸಾಯಿಸ್ಬಿಡು.
ತಾಳ್ ತಾಳಿ ಸಂತೋಡ್ತೀನಿ. ತುಳಸಿ ತಟ್ಟೆ ತೇಕುತ್ತಾ?
ತುಳಸಿ ಕಟ್ಟೆ ಬೆ- ಅದು ಐತೆ ಅನ್ಕೊಂಡ್ ಮಾಡು.
ಆ ತುಳಸಿ ತಟ್ಟೆ ತೇಕುತ್ತಾರ್.
ಥೂ, ತುಳಸಿ ಕಟ್ಟೆ ಇಲ್ಲ ಯಾವ ತರದು ಈಗ ಒಂದ್
ತೆಲೆ
ಇಲ್ಲ ಇಲ್ಲ ಐತೆ.
ತೆಲೆ ತುಳಸಿ ತಟ್ಟೆ.
ನೀನ್ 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 ಬಾಯ್ಲಿ ಬಾಯ್ಲಿ ಬಾಯ್ಲಿ, ಏನಾಗಲ್ಲ ಬಾ. ಏ, ನೀನ್ ಬಾಯ್ಲಿ. ಏ, ಇವ್ನು ಇವನೆಲ್ಲ ಬರ ಬರ. ನೀವು ಏನ್ ಒಂದ್ ತುಳಸಿ ಕಟ್ಟೆ ನಂಬುತ್ತಾ ಇಲ್ಲ? ಇದು ಹುಲಿ, ಏ, ಹುಲಿ, ಏ, ಹುಲಿ ಜೋರ ಚಪ್ಪಾಳೆ. ಕೂತ್ಕೋ ಕೂತ್ಕೋ ಕೂತ್ಕೋ. ಇದೇ ತುಳಸಿ ಕಟ್ಟೆ,
ಹ್ಮ್
ಇದೇ ತುಳಸಿ ಎಲೆಗಳು. ಪೂಜೆ ಮಾಡು.
ತಾಳ್ ತೆಂಗಿನಕಾಯಿ ತೂದನ್ ತಟ್ಟೆ.
ಹಾ, ಏ ನಿಮ್ಮ ಅವ್ವನ್ ಗಾಳಿ ತಗೊಬರ್ತೀನಿ. ತೆಂಗಿನಕಾಯಿ ಊದಿನ ಕಟ್ಟಿ ಎಲ್ಲನೂ ತಗೊಬನ್ನಿ. ಐತೆ ಅನ್ಕೊಂಡ್ ಮಾಡು.
ಹ್ಮ್ ತಾಳ್ ತಂಗ್ ತಾಳ್ ತಾಡ್ತೀನಿ, ತಾಳ್ ತಾಳ್ ತಾಡ್ತೀನಿ.
ಹಾ, ಏನು ಏನೇನು
ಏ ಒಂದ್ ತಾಳ್ ತಾಡ್ತೀನಿ.
ಇಡೀ ಊರ್ನೇ ಹಾಳು ಮಾಡಿದವಳ ಹಾಡು ಹೇಳ್ತೀಯ?
ಆ ತಾ
ಅಯ್ಯಯ್ಯೋ, ಇಡೀ ಸಿಂಗರ್ಸ್ ಎಲ್ಲ ಸತ್ತೋಗ್ಬಿಡ್ತಾರೆ ಮೋಸ್ಟ್ಲಿ. ಅಲ್ಲ, ನೀವು ಈ ಬಾಹುಬಲಿ ಸಿನಿಮಾದಾಗ ಮಾಡಿದ್ದಾನಲ್ಲ, ಅವ್ರ ಫ್ಯಾಮಿಲಿ ಅವರ
ತನಗೆ ತಪ್ಪಿಟ್ಟೋಗಿದ್ದೆ ನಾನು.
ಮಾಡು. ಓ ತುಳಸಿ ಕಟ್ಟೆ, ಬೇಜಾರಾಗ್ಬೇಡ, ಅಳ್ಕೊಂಡಿರು. ಹ್ಮ್
ಆ ತುಳಸಿ ತಟ್ಟೆ.
ಓ ಅಪ್ಪ, ತುಳಸಿ ಕಟ್ಟೆ ಹಿಂಗ್ ಕೂತ್ಕ. ಅಯ್ಯೋ, ರೆಡಿ ಅವನ್ ರೆಡಿ ಅವನ್ ಎಲ್ಲಕ್ಕೂ ರೆಡಿ ಅವನ್. ಹಾ, ಮಾಡು.
ಆ
ಹಾ, ಗಂಟಲಲ್ಲಿ ಕಿಚ್ ಕಿಚಿಯಾ ಒಂದು ವಿಮಲ್ ಹಾಕೊಳ್ಳಿ.
ಹ್ಮ್
ಸೊ ಸಾರಿ. ಹಾ, ಮಾಡು. ಹಾ,
ತೂದಿದಲೆಂದೇ ತೂದಲ ತಂದೆ ತದುತನ ತೋರಿ ತಾನಿಂದೆ ತೆರೆಯೋ ತಾಲಿನನು ತಾಮ ತೆರೆಯೋ ತಾಲಿನ.
ತೆರಿ ತೆಗಿ ತೆಗಿ ತೆರಿ ತೆರಿ ತೆರಿ. ಏಯ್! ನೀ ತೆರೆಯ ತೆರೆ ಎದ್ದಿಟ್ಕೊಂಡ್ರೆ ತೆಗಿಯಕ್ಕೆ. ಏ, ತೆರೆಯ ಅಂದ್ರೆ ಏನ್ ತೆಗೆದ್ಬಿಟ್ಟು ನಿಂತ್ಕೊಳ್ಳ.
ತೆರೆಯೋ ಬಾಗಿ ಮಾನಿನ ಏಯ್, ಏಯ್.
ತೆರೆಯೋ ತಾಳಿಲನು
ಆ ಹುಡುಗ ಬಹಳ ನೊಂದ್ಕೊಂಡ್ ಕೂತವನು.
ತೆರೀತಾ ತೆಗ್ದ.
ಏಯ್, ಎದ್ದೇಳಪ್ಪ, ನೀನೇನ್ ದೊಡ್ಡವನಾಗಿದೆ ಪೂಜೆ ಮಾಡಕ್ಕೆ ಬೇಡಪ್ಪ. Thank you. ನಿನ್ನ ಹೆಸರು? ಗಣೇಶ್. ಒಳ್ಳೆ ಚಪ್ಪಾಳೆ ಜೋರಾಗಿ. ಯಾರೂ ಬರ್ಲಿಲ್ಲ ವೇದಿಕೆ ಮೇಲೆ ಗಣೇಶ್. ಏಯ್,
ಸರ್, ತುದಿತದಿ ತೆಲ್ಪಿಕ್ಲಿ.
ಬಾ ಇಲ್ಲಿ. ಏಯ್, ಅಲ್ಲೆಲ್ಲಾರ ಒಂದು ಸಿಕ್ಸಲ್ಲೇ.
ಸರ್, ತಾಡಿ ಸಂತುರಿತು.
ಹಾ.
ತೀಗ ತಾನು ಹೀರೋಯಿನ್.
ಎಲ್ಲಿ ಇದ್ರಿ?
ಹಾ.